ಧರ್ಮ ಅಂದರೆ ಈಗ ನಾವು ನೀವು ತಿಳಿದಂಥ ಜಾತಿ ವ್ಯವಸ್ಥೆಯ ಧರ್ಮ ಅಂತಲ್ಲ, ಅದು ಒಂದು ಡ್ಯೂಟಿ, ಕರ್ತವ್ಯ. ಶ್ರಾದ್ದ ಅನ್ನೋದು ಕರ್ತವ್ಯ. ಯಾವ ದೇಶದಲ್ಲಿ ವೃದ್ಧರು ಒಳ್ಳೆ ಸಂತೋಷದಿಂದ ಜೀವನ ಮಾಡ್ತಾ ಇದ್ದಾರೋ ಆ ದೇಶ ಸುಭಿಕ್ಷದ ಅಂತ ಅರ್ಥ. ಎಲ್ಲಿ ಧರ್ಮ ಇಲ್ಲೋ ಅಲ್ಲಿ ರಾಹು ಇದ್ದಾನಂತ ಅರ್ಥ. ಎಲ್ಲಿ ಕರ್ತವ್ಯ ಪ್ರಜ್ಞೆ ಇಲ್ಲೋ ಅಲ್ಲಿ ರಾಹು ಇದ್ದಾನಂತ ಅರ್ಥ. ರಾಹುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳು ಅಲ್ಲಿ ಬರ್ತಾವೆ. ಹರಿ ಓಂ. ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗಕಾಶ್ಚ ತಿಥಯಃ ತದ್ದೇವತಾಸ್ತದ್ಗಣಾಃ ಮಾಸಾಬ್ದಾರತವಸ್ತಥೈವ ದಿವಸ ಸಂಧ್ಯಾ ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾ ಪ್ರತಿದಿನಂ ಕುರ್ಯಾತ್ ಸದಾ ಮಂಗಲಂ. ಹರೇ ನಮಃ. ಇವತ್ತಿನ ದಿವಸ ರಾಹು ಮತ್ತು ಕೇತು ಗ್ರಹಗಳ ನಡೆಯನ್ನ ಆಧರಿಸಿ, ಅಂದರೆ ಯಾವ ಸ್ಥಾನದಲ್ಲಿ ರಾಹು ಇದ್ದಾಗ ದೋಷ ಬರ್ತದೆ, ಕೇತು ಇದ್ದಾಗ ದೋಷ ಬರ್ತದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಮೂರು ಹಂತದ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ. ಒಂದನೇದಾಗಿ ದೋಷ ಯಾವಾಗ ಬರ್ತದೆ, ಎರಡನೇದು ದೋಷ ಬಂದಾಗ ಏನೇನಾಗ್ತದೆ, ಮೂರನೇದಾಗಿ ಅದಕ್ಕೆ ಪರಿಹಾರ ಏನು. ಪರಿಹಾರಗಳು ಸಾಕಷ್ಟು ಹೇಳುವಂಥ ಸಂಪ್ರದಾಯ ನಮ್ಮಲ್ಲಿ ಬೆಳೆದು ಬಂದ್ಬಿಟ್ಟಿದೆ. ಶಾಸ್ತ್ರ ಏನು ಹೇಳ್ತದೆ, ಯಾವಾಗ ಯಾವ್ಯಾವ ಸ್ಥಾನದಲ್ಲಿ ರಾಹು ಇದ್ದಾಗ ದೋಷ ಬರ್ತದೆ, ಕೇತು ಇದ್ದಾಗ ದೋಷ ಬರ್ತದೆ ಅಂತ ಚಿಂತನೆ ಮಾಡೋದು ಬಹಳ ಕಡಿಮೆ. ರಾಹು ಕೇತು ಅಂದ ತಕ್ಷಣ ಸರ್ಪಶಾಂತಿ ಮಾಡಿಸ್ರಿ, ಪಿತೃದೋಷ ಇದೆ ಅಂತೆಲ್ಲ ಹೇಳೋದು ನಮ್ಮಲ್ಲಿ ರೂಢಿ ಬಿದ್ದುಬಿಟ್ಟಿದೆ. ನೋಡಿದ ತಕ್ಷಣ ಹೇಳುವಂಥದ್ದು. ಕೆಲವರು ಚಿಂತನೆ ಮಾಡಿ ಹೇಳ್ತಾರೆ, ಕೆಲವರು ಹಾಗೆ ಹೇಳ್ತಾರೆ, ಕೆಲವರು ಅನುಭವದಿಂದ ಹೇಳ್ತಾರೆ. ಅದು ಅವರವರ ವಿಚಾರ. ಶಾಸ್ತ್ರದಲ್ಲಿ ಏನು ಹೇಳಿದೆ ಅನ್ನೋದು ಅದು ಮುಚ್ಚಿ ಹೋಗ್ಬಿಡ್ತದೆ. ಎಷ್ಟೋ ಸಂದರ್ಭದಲ್ಲಿ ಜ್ಯೋತಿಷಿಯ ಮಾತೇ ಶಾಸ್ತ್ರ ಆಗಿಬಿಡ್ತದೆ. ಶಾಸ್ತ್ರದಲ್ಲಿ ಅದು ಇದೇನೋ ಇಲ್ಲೋ ಅಂತೇಳಿ ಯಾರೂ ವಿಚಾರ ಮಾಡೋದಿಲ್ಲ. ಆಚಾರ ಹೇಳಾರಂದ್ರೆ ಮುಗಿದೋಯ್ತು ಅನ್ನುವಂಥ ಒಂದು ಸ್ಥಿತಿ ಇದೆ. ಅದಕ್ಕಾಗಿ ನಾವು ಒಂದು ಚಿಂತನೆ ಅಂದರೆ ಶಾಸ್ತ್ರದಲ್ಲಿ ಹೇಳಿದ್ದೇನು ಅಂಥೇಳಿ ಈಗ ವಿಚಾರ ಮಾಡ್ತಾ ಇದ್ದೀವಿ. ರಾಹು ಮತ್ತು ಕೇತುವಿನಿಂದ ದೋಷ ಆಗ್ತದೆ ಅಂತ ಹೇಳಿದ್ರೆ ಏನೇನು ದೋಷ ಆಗ್ತದಂತ ಅನಂತರ ಯಾವ ಸ್ಥಾನದಲ್ಲಿದ್ದಾಗ, ಯಾವ ಸಂದರ್ಭದಲ್ಲಿ ಜಾತಕದವನ್ನು ನೋಡಿದಾಗ ಯಾವ್ಯಾವ ಸಂದರ್ಭದಲ್ಲಿ ದೋಷ ಆಗ್ತದಂತೆ ಮೊದಲನೇದಾಗಿ.
ಒಂದು ಅಂತ ಒಂದು ಮಹತ್ವದ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ರಾಹೋರ್ ಅಂತರ್ಗತೆ ಕೇತು. ನೋಡ್ರಿ, ಮಹಾದಶ, ಅಂತರ್ದಶ, ಪ್ರಾಣದಶ ಅಂತ ಏನು ಹೇಳ್ತದೆ, ರಾಹು ಅಥವಾ ಕೇತುವಿನ ಮಹಾದಶೆ ಇದ್ದಾಗ ಅಥವಾ ರಾಹು ದಶೆಯ ಕೇತು ಅಂತರ್ದಶೆ ಅಥವಾ ಮಹಾದಶೆ ಇದ್ದಾಗ ಬೇರೆ ಯಾವುದೇ ಗ್ರಹದ ಗುರು ಮಹಾದಶೆ ಇದ್ದು ಕೇತು ಮಹಾದಶೆ ಅಥವಾ ರಾಹು ಅಂತರ್ದಶೆ ಇದ್ದಾಗ, ಬುಧ ಮಹಾದಶೆ ಅದರಲ್ಲಿ ಅಂತರ್ದಶೆ ರಾಹು ಅಥವಾ ಕೇತು ಇದ್ದಾಗ, ಪ್ರಾಣದಶೆ ಇದ್ದಾಗ ಆ ಕಾಲದ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಮಹಾದಶೆ ದೊಡ್ಡದಾಗಿದ್ರೆ ಅದರ ಸೂಕ್ಷ್ಮ ದಶೆ ಅಂತೇನು ಅಂತರ್ದಶೆ ಅಂತೇನಿದೆ ಅದರ ಪ್ರಮಾಣ ಕಡಿಮೆ ಇರ್ತದೆ. ಪ್ರಾಣದಶೆ ಅದಕ್ಕಿಂತಲೂ ಕಡಿಮೆ ಇರ್ತದೆ. ಆ ಯಾವ ಸಂದರ್ಭ ಯಾವ ಕಾಲದಲ್ಲಿ ಇರ್ತದೋ ಆ ಕಾಲದಲ್ಲಿ ಮಾತ್ರ ದೋಷ ಬರ್ತದೆ, ಎಲ್ಲ ಕಾಲದಲ್ಲಿ ಅಲ್ಲ. ಅದಕ್ಕೆ ಶಾಸ್ತ್ರಕಾರರು ಹೇಳ್ತಾ ಇದ್ದಾರೆ, ಯಾವ್ಯಾವ ಸಂದರ್ಭದಲ್ಲಿ ಇಂತಹ ಒಂದು ದೋಷ ಆಗ್ತದೋ ಆ ಕಾಲದಲ್ಲಿ, ಮಹಾದಶೆಯ ಕಾಲದಲ್ಲಿ, ಅಂತರ್ದಶೆಯ ಕಾಲದಲ್ಲಿ ನಾವು ಸೂಕ್ಷ್ಮವಾಗಿ ಇರಬೇಕು. ಕೇತೋರ್ ಅಂತರ್ಗತೆ ರಾಹೋ, ರಾಹೋರ್ ಅಂತರ್ಗತೆ ಕೇತು, ಬುಧೋರ್ ಅಂತರ್ಗತೆ ರಾಹು, ಕೇಂದ್ರ ತ್ರಿಕೋಣ ಸ್ಥಿತೋಪಿವ. ನೋಡ್ರಿ, ಕೇಂದ್ರದಲ್ಲಿದ್ದಾಗ ಕೇಂದ್ರದ ನಾಲ್ಕು ಭಾವಗಳು, ಸ್ಥಾನಗಳು ಅಂತ ಕರಿತೀವಿ. ಒಂದು ಜನ್ಮ ಅಂತ ಕರಿತೀವಿ, ಅಂದ್ರೆ ಒಂದನೇ ಸ್ಥಾನ, ನಾಲ್ಕನೇ ಸ್ಥಾನ, ಸಪ್ತಮ ಸ್ಥಾನ ಮತ್ತು ದಶಮ ಸ್ಥಾನ, ಇದು ಕೇಂದ್ರ ಅಂತ ಕರಿತೀವಿ. ಇವಕ್ಕೆ ಭಾವಕ್ಕೆ ಬೇರೆ ಬೇರೆ ಹೆಸರವ. ಜನ್ಮ ಅಂತಾರ, ಮಾತೃಭಾವ ಅಂತಾರ, ಆಮೇಲೆ ಸಪ್ತಮಕ್ಕ ಕುಟುಂಬ ಜಾಯ ಅಂತಾರೆ, ಆಮೇಲೆ ಉದ್ಯೋಗ ಭಾವ ಅಂತ ಪಿತೃಸ್ಥಾನ ಅಂತ ಕರೀತಾರೆ, ದಶಮ ಭಾವ. ಈ ಭಾವದಲ್ಲಿ ಇದ್ದಾಗ ದೋಷ ಬರ್ತದೆ. ಅನಂತರ ತ್ರಿಕೋಣ ಸ್ಥಾನಗಳು ಅಂತ. ತ್ರಿಕೋಣ ಅಂದ್ರೆ ಯಾವುವು? ಜನ್ಮ, ಪಂಚಮ ಮತ್ತು ನವಮ, ಈ ಭಾವಕ್ಕೆ ತ್ರಿಕೋಣ ಸ್ಥಾನ ಅಂತ ಕರೀತಾರೆ. ತ್ರಿಕೋಣ ಸ್ಥಾನದಲ್ಲಿ ಇದ್ದಾಗ ದೋಷ ಬರ್ತದೆ. ಎಷ್ಟಾದವು? 4 ಸ್ಥಾನಗಳು ಕೇಂದ್ರದ್ದು, 2 ಸ್ಥಾನಗಳು ಪಂಚಮ ಮತ್ತು ನವಮ, ಇವು 2, 6 ಸ್ಥಾನಗಳು ಈಗಾಗಲೇ ದೋಷಯುಕ್ತ ಅಂತಾಯ್ತು. ಅಂದ್ರೆ ಈ ಸ್ಥಾನಗಳಲ್ಲಿ ರಾಹು ಅಥವಾ ಕೇತು ಇದ್ದಾಗ ದೋಷ ಬರ್ತದೆ. ಮತ್ತೆ ಹೇಳ್ತಾರೆ ದ್ವಿ ಸಪ್ತಮಾದಿಯುತೆ, ಅಂದ್ರೆ ಸಪ್ತಮ ಸಹಿತ ಕೇಂದ್ರದಲ್ಲಿ ಬಂದಿರುವುದರಿಂದ ದ್ವಿಸ್ಥಾನದ ದ್ವಿತೀಯ ಸ್ಥಾನ ಅಂದ್ರೆ ಧನಭಾವ ಅಂತೀವಲ್ಲ, ಧನಭಾವದಲ್ಲಿ ರಾಹು ಅಥವಾ ಕೇತು ಇದ್ದಾಗೂ ದೋಷ ಆಗ್ತದೆ. 6 1 7 ಆಯ್ತು. 12 ಸ್ಥಾನಗಳಲ್ಲಿ 7 ಸ್ಥಾನಗಳೇನವಲ್ಲ, ಇವು 7 ಸ್ಥಾನಗಳಲ್ಲಿ ದೋಷ ಅಂತ. ಇನ್ನು ಉಳಿದಂಥ ಸ್ಥಾನಗಳಲ್ಲಿ ಮಾತ್ರ ಇನ್ನು 5 ಸ್ಥಾನಗಳು ಉಳಿತವೆ. ಈ 5 ಸ್ಥಾನಗಳಲ್ಲಿ ಒಳ್ಳೆಯದು ಅಂತ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ಮತ್ತೆ ಮುಂದೆ ತಿಳಿಸ್ತಾ ಇದ್ದಾರೆ, ಪಾಪಗ್ರಹಯುತೆ ಬಲಿ. ಅಷ್ಟೇ ಅಲ್ಲ, ಪಾಪಗ್ರಹಗಳ ಜೊತೆಗಿದ್ದಾಗೂ ದೋಷ ಆಗ್ತದೆ. ನೀಚಾಂಶೆ, ನೀಚ ಅಂಶದಲ್ಲಿದ್ದಾಗ, ನೀಚ ರಾಶಿಸ್ಥೆ ತಮ್ಮ ನೀಚ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾಗ, ಇನ್ನು ಉಳಿದು ಅಂತ ಹೇಳಿದ್ನಲ್ರಿ ಏಳಾಗಿದ್ದು, ಇನ್ನು ಮೂರು ಬರ್ತಾವೆ. ಷಷ್ಠ ಅಷ್ಟಮ ವ್ಯಯ ರಾಶಿಗೆ. ಷಷ್ಠ ಅಂದ್ರೆ ಆರನೇದ್ದು, ಅಷ್ಟಮ ಅಂದ್ರೆ ಎಂಟನೇ ಭಾವ, ಆಮೇಲೆ 12ನೇ ಭಾವ. ಇವಕ್ಕೆ ತ್ರಿಕ್ ರಾಶಿ. ಸಾಮಾನ್ಯವಾಗಿ ಎಲ್ಲ ಗ್ರಹಗಳಿಗೂ ಒಳ್ಳೆಯ ಫಲಗಳನ್ನು ಕೊಡದೇ ಇರತಕ್ಕಂಥ ರಾಶಿಗಳು, ಸ್ಥಾನಗಳಿವು. ಕೆಲವೇ ಸ್ಥಾನದಲ್ಲಿ ಮಾತ್ರ, ಎರಡು ಸ್ಥಾನಗಳಲ್ಲಿ ಮಾತ್ರ ಶುಭ ಫಲಗಳನ್ನು ಕೊಡ್ತಾರೆ. ಒಂದು ತೃತೀಯ ಮತ್ತು ಏಕಾದಶ, ಇವು ಎರಡರಲ್ಲಿ ಮಾತ್ರ ರಾಹು ಮತ್ತು ಕೇತು ಒಳ್ಳೆಯ ಫಲಗಳನ್ನು ಕೊಡ್ತಾರೆ ಅಂತ ಹೇಳಿ ಸಾಮಾನ್ಯವಾಗಿ ನಾವು ಇದರಿಂದ ತಿಳ್ಕೋಬಹುದಾಗಿದೆ. ಇನ್ನ ಈ ರೀತಿಯಾಗಿ ಸ್ಥಾನಗಳಲ್ಲಿ, ದೋಷಯುಕ್ತ ಸ್ಥಾನಗಳಲ್ಲಿ, ದೋಷಯುಕ್ತ ದಶೆಯಲ್ಲಿ, ದುಷ್ಟ ಗ್ರಹಗಳ ಜೊತೆಗೇನೆ ಗ್ರಹಗಳು ಇದ್ದಾಗ, ರಾಹು ಕೇತು ಇದ್ದಾಗ ದೋಷ ಬರ್ತದೆ. ಯಾವ್ಯಾವ ಥರದ ದೋಷ ಆಗ್ತದೆ ಅಂತ ಹೇಳ್ತಾರೆ ನೋಡ್ರಿ. ತದ್ಭುಕ್ತೌ ಪಿತೃಪೀಡಾಸ್ಯ ಬ್ರಹ್ಮರಾಕ್ಷಸ ಪೀಡಕಂ. ಪಿತೃದೋಷ ಅಂತ ಕರಿತೀವಲ್ರಿ, ಪಿತೃದೋಷ ಈ ಸ್ಥಾನದಾಗಿದ್ದಾಗ ಇಂಥ ಸಂದರ್ಭದಲ್ಲಿ ಬರ್ತದೆ. ಆನಂತರ ಬ್ರಹ್ಮರಾಕ್ಷಸ ಪೀಡಕಂ, ದೇವು ಬಡಿಯುವುದು, ಭೂತ ಬಡಿಯುವುದು, ಭೂತ ಪ್ರೇತ ಬಾಧೆ, ಈ ಯಶಾಕಿನಿ ಡಾಕಿನಿ ಯಕ್ಷ ವೇತಾಳ ಇಂಥವು ಏನು ಹೇಳ್ತಾರಲ್ಲ, ಇವು ಎಲ್ಲ ಅವಾಗ ಬರುವಂಥದ್ದು. ಆ ಸಂದರ್ಭದಲ್ಲಿ ಇವೆಲ್ಲ ದೋಷಗಳು ಆಗುವಂಥ ಸಾಧ್ಯತೆ ಇರ್ತದೆ ಅಂತೇಳಿ. ಅಷ್ಟೇ ಅಲ್ಲ, ದೋಷ ಯಾವ್ಯಾವ ಸ್ಥಾನದಲ್ಲಿದೆ ಇದ್ದಾಗ ಆಗ್ತದಂತ ಒಂದಾಯ್ತು, ಏನಾಗ್ತದೆ ಅಂತ ಹೇಳಿಗಿತ್ತೀವಿ. ಅಲ್ಲೇ ಅಪಸ್ಮಾರ ಭಯಂ ಚೈವ ಭೂತಾವೇಶ ಜ್ವರಾದ್ವಯಂ, ಅನೇಕ ರೀತಿಯ ಜ್ವರಾದಿ ರೋಗಗಳು ಕಾಡಬಹುದು, ಈ ರೀತಿಯಾಗಿರ್ತಕ್ಕಂಥ ದೋಷಗಳು ಬರಬಹುದು ಅಂತ. ಆರೋಗ್ಯಕ್ಕೂ ಬಂದು ಹತ್ತದ್ರಿ, ಆರೋಗ್ಯ ಕೆಡ್ತದೆ. ಇಂಥ ದೋಷಗಳು ರಾಹು ದುಷ್ಟ ಸ್ಥಾನದಲ್ಲಿ ಇದ್ದಾಗ ಬರ್ತದೆ. ಇನ್ನು ಮುಂದೆ ವಿಧವಾ ಕಲಹಂ ಚೈವ ಮರಣ ದಾರಿದ್ರ್ಯ ಪೀಡನಂ, ಅತ್ಯಂತ ನೀಚ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು, ಮನುಷ್ಯನ ಗೌರವವನ್ನು ಹಾಳು ಮಾಡತಕ್ಕಂಥದ್ದು ಯಾವುದಾದ್ರೂ ಇದ್ರೆ ಅದು ವಿಧವಾ ಕಲಹ. ವಿಧವಾ ಕಲಹ ಅಂದ್ರೆ ಯಾರಿಗೆ ಸಪೋರ್ಟ್ ಇಲ್ಲ, ಗಂಡಸರ ಜೋಡಿ ಜಗಳ ಆಡೋದು ಮಾತು ಬೇರೆ, ಹೆಣ್ಮಕ್ಳ ಜೋಡಿ ಅದು ಸಂಬಂಧವೇ ಇಲ್ಲಾರ್ದಂಥ ಮಹಿಳೆಯರು, ಎಲ್ಲೋ ಕಾಯಿಪಲ್ಯ ಮಾರ್ತಕ್ಕಂಥವ್ರು, ಇನ್ನೆಲ್ಲೋ ಬಸ್ನಲ್ಲೋ ಟ್ರೈನಲ್ಲೋ ರಸ್ತೆಯಲ್ಲೋ ಭೇಟಿಯಾದಂಥವ್ರು, ಸುತ್ತಮುತ್ತಲಿನ ಜನರ ಸಹಿತ ಕಲಹ ಮಾಡುವಂಥದ್ದೇನಿದೆಯಲ್ಲ ಅದು ದೋಷ ಇದ್ದಾಗ ಆಗ್ತದಂತೆ. ರಾಹು ಮತ್ತು ಕೇತುವಿನ ದೋಷ ಇದ್ದಾಗ ಇಂಥ ಮಹಿಳೆಯರ ಜೊತೆಗೆ ತಕರಾರು ಮಾಡುವಂಥ ಸಂದರ್ಭ ಬರ್ತದೆ. ಅದು ಪರಿವಾರದಲ್ಲೇ ಆಗಿರ್ಬೋದು, ಹೊರಗಿನಲ್ಲೇ ಆಗಿರ್ಬೋದು. ಪರಿವಾರದಲ್ಲಿಯೂ ಸಹಿತ ಇಂಥ ದೋಷಗಳು ಬರುವಂಥ ಸಾಧ್ಯತೆ ಇರ್ತದೆ. ಅಷ್ಟೇ ಅಲ್ಲ, ಮರಣಂ ಅಂತ ಹೇಳಿದ್ದಾರೆ, ಭಯ, ಮರಣದ ಭಯ ಹುಟ್ಟುತ್ತದೆ, ದಾರಿದ್ರ್ಯ ಬರ್ತದೆ, ಇಷ್ಟೆಲ್ಲ ದೋಷಗಳನ್ನು ಹೇಳಿದ್ದಾರೆ. ಇನ್ನ ಇದಕ್ಕೂ ಮೀರಿದಂಥ ಇನ್ನೂ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನೀಚ ಸೇವಾ, ನೀಚ ಸೇವಾ ಅಂತ ಹೇಳಿದ್ರೆ ತಮ್ಗಿಂತಲೂ ಕೆಳ ಹಂತದ ಜನರ ಜೊತೆಗೆ ಕೆಲಸ ಮಾಡುವಂಥದ್ದು, ಅವರು ಹೇಳ್ದಾಗ ಕೇಳುವಂಥದ್ದು, ಅವರ ಮಾತನ್ನೇ ನಂಬುವಂಥದ್ದು, ಅವರ ಸೇವೆಯನ್ನು ಮಾಡುವಂಥ ಸಂದರ್ಭ ಒದಗಿ ಬರ್ತದೆ. ಮಾನಭಂಗ ಆಗುವಂಥದ್ದಂದ್ರೆ ಅನೇಕ ರೀತಿಯ ಅಪವಾದಗಳು ಬಂದು ಮನೆಯಲ್ಲಿ ಆಗಿರ್ಬೋದು ಅಥವಾ ಉದ್ಯೋಗ ಮಾಡುವಂಥ ಸ್ಥಳದಲ್ಲಿ, ಬಹುಶಃ ಉದ್ಯೋಗಸ್ಥರಿಗೆ ಇದು ಬಹಳಷ್ಟು ಅಪ್ಲೈ ಆಗ್ತದೆ. ಎಷ್ಟೋ ಸಂದರ್ಭದಲ್ಲಿ ಹೇಳ್ತಾರೆ, ಕೆಲವರು ಒಳ್ಳೆ ಉದ್ಯೋಗದಲ್ಲಿ ಇರ್ತಾರೆ, ಅವ್ರು ಕೆಳಗಿನವರು ಬಂದು ಅವರಿಗೆ ಬೈತಾ ಇರ್ತಾರೆ, ಅಪಮಾನ ಮಾಡ್ತಾ ಇರ್ತಾರೆ, ಅವರಿಗೆ ಅನೇಕ ರೀತಿಯ ತೊಂದರೆಗಳನ್ನು ಕೊಡ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಯಾವುದು? ರಾಹು ಮತ್ತು ಕೇತು ದೋಷ ಇದ್ದಾಗ ಇಂಥ ಸಂದರ್ಭ ಬರ್ತದೆ ಅಂತೇಳಿ. ಸ್ವಸ್ತ್ರೀವಾದಿ ಪ್ರಪೀಡನಂ. ಸ್ವಸ್ತ್ರೀವಾದಿ ಅಂತ ಹೇಳಿದ್ರೆ ತಮ್ಮ ಮನೆಯಲ್ಲಿ ತಮ್ಮ ಕುಟುಂಬದ ಜೊತೆಗೆ, ತನ್ನ ಹೆಂಡತಿ ಜೊತೆಗೇನೆ ಅಥವಾ ತಮ್ಮ ಗಂಡನ ಜೊತೆನೆ ತಕರಾರು ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಇಂಥ ದೋಷಗಳು ಇದ್ದಾಗ ಏನ್ ಮಾಡ್ಬೇಕು ನೋಡ್ರಿ. ನಾವು ಪಿತೃದೋಷದ ಬಗ್ಗೆ ಬಹಳಷ್ಟು ಮಾತಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಾಂತಿಯನ್ನು ಮಾಡುವಂತಹ ಅನೇಕ ಜನರಿದ್ದಾರೆ, ಮಾಡಿಸುವಂಥವರಿದ್ದಾರೆ. ತಾವಾಗಿನೇ ಸಂಕಲ್ಪ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾರೋ ಬಂದು ಹೇಳ್ತಾರೆ ನನಗೆ ಪಿತೃದೋಷ ಅದ ರೀ, ಸುಮ್ಮನೆ ಬರೋದು. ಸ್ಥಾನದಲ್ಲಿ ದೋಷ ಅದನೋ ಇಲ್ಲೋ ಎಷ್ಟದ ಏನೂ ವಿಚಾರ ಇಲ್ಲ, ಇಲ್ಲ ನಮ್ಮ ಸಂಬಂಧ ಪಿತೃದೋಷಕ್ಕೆ ಒಂದು ಶಾಂತಿ ಮಾಡಿಕೊಡ್ರಿ. ಪಿತೃದೋಷಕ್ಕೆ ಶಾಂತಿ ಅನ್ನುವಂಥದ್ದಿಲ್ರಿ, ಹೋಮ ಹವನಗಳು ಇಲ್ಲ. ಶ್ರಾದ್ದ ಪ್ರಯೋಗದ ಶ್ರಾದ್ದವನ್ನ ಮಾಡಬೇಕು. ಪಿತೃದೋಷದ ಪ್ರಶ್ನೆ ಬಂದಾಗ ಇವತ್ತಿನ ಕಾಲಕ್ಕೆ ಬಹಳಷ್ಟು ಮಹತ್ವ ಕೊಡಬೇಕಾಗಿದ್ದು ಯಾವುದು? ನಾವು ಚಿಂತನೆ ಮಾಡಬೇಕಾಗಿದೆ. ಪಿತೃದೋಷವೇ ಬರದೇ ಇರುವ ಹಾಗೆ ಚಿಂತನೆ ಮಾಡಬೇಕು. ತಂದೆ ತಾಯಿಯನ್ನ, ಹಿರಿಯರನ್ನ ಆಶ್ರಮಕ್ಕೆ ಕಳಿಸಿ, ವೃದ್ಧಾಶ್ರಮಗಳು ಬಹಳಷ್ಟು ಬೆಳೀತಾ ಇದ್ದಾವೆ, ಅವೆಲ್ಲ ಬೆಳಿಬಾರ್ದು, ವೃದ್ಧಾಶ್ರಮಗಳು ಹೆಚ್ಚಿಗೆ ಆಗಬಾರ್ದು. ತಂದೆ ತಾಯಿಗೆ ಅವರನ್ನ ಕಾಪಾಡ್ಕೊಳ್ಳಿಕ್ಕೆ ಆಗದೆ ಅವರನ್ನೇ ಹೊರಗಿಟ್ಟು ಯಾವುದೋ ಆಶ್ರಮದಲ್ಲಿ ಬಿಟ್ಟು ನಾವು ಪಿತೃದೋಷದ ಅಂತೇಳಿ ಜ್ಯೋತಿಷಿ ಹತ್ರ ಬಂದ್ರೆ ಯಾವ ರೀತಿಯಾದಂಥ ಫಲ ಸಿಗ್ಲಿಕ್ಕೆ ಸಾಧ್ಯತೆ? ಮೊದಲನೇದಾಗಿ ಹಿರಿಯರನ್ನ ನಾವು ಒಳ್ಳೆ ರೀತಿಯಿಂದ ಅವರನ್ನ ನೋಡ್ಕೋಬೇಕಾಗ್ತದೆ. ಅವರು ಮಾಡಿದಂಥ ಉಪಕಾರ ಸ್ಮರಣೆಯನ್ನು ಮಾಡಬೇಕಾಗ್ತದೆ. ಸಣ್ಣ ಕೂಸಿದ್ದಾಗಿನಿಂದ ಹತ್ತಾರು ವರ್ಷದವರೆಗೆ ಬಲಿಷ್ಠರಾಗಿ ಓಡಾಡುವ ಹಂತಕ್ಕೆ ಬರುವ ಹಾಗೆ ಅವರು ಜೋಪಾನ ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನ ಎಲ್ಲೋ ಆಶ್ರಮದಲ್ಲಿ ಬಿಟ್ಟು ಬಂದು ಇವತ್ತಿನ ಕಾಲ ಬಹಳ ಸೂಕ್ಷ್ಮ ಆಗ್ಬಿಟ್ಟದ್ರಿ. ಈ ಪಿತೃದೋಷ ಅಂದ್ರೆ ಈ ಬರೀ ಹಿರಿಯರದ ಅಷ್ಟೇ ವಿಷಯ ಅಲ್ಲ, ಮಕ್ಕಳನ್ನ ಹಾಸ್ಟೆಲ್ನಾಗ ಬಿಡೋದು, ತಂದೆ ತಾಯಿನ ವೃದ್ಧಾಶ್ರಮದಾಗ ಬಿಡೋದು, ಈ ರೀತಿ ಆದಾಗ ಆ ದೋಷ ಬರದೇ ಇದ್ರೇನು ಬಂದೇ ಬರ್ತದೆ. ಆದ್ರಿಂದ ಈ ಇವತ್ತಿನ ಪ್ರಸಂಗದಲ್ಲಿ ಬಹಳಷ್ಟು ಜನರಿಗೆ ಈ ಸಮಸ್ಯೆ ಅದ. ತಂದೆ ತಾಯಿನ ನೋಡ್ಕೊಳಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಆಶ್ರಮದಾಗ ಬಿಟ್ಟಿವಿ ಅಂತ ಹೇಳ್ತಾರೆ. ಗೌರವಕ್ಕಾಗಿ ಅವ್ರೇನೋ ಮುಖ ಮರೆಮಾಚಿ ತಿರುಗಾಡ್ತಾ ಇದ್ದಾರೆ.
ನೀವು ಈ ರೀತಿ ಮಾಡಿದರೆ, ಅಂದ್ರೆ ಯಾರಾದರೂ ಇಂಥ ಒಂದು ತಂದೆ ತಾಯಿನೇ ಹೊರಗೆ ಹಾಕುವಂಥ ಕೆಲಸ ಮಾಡಿದ್ರೆ ಅವ್ರ ಮಕ್ಕಳು ಅವರನ್ನ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಅಮೇರಿಕೆಯಲ್ಲೋ ಇಂಗ್ಲೆಂಡ್ನಲ್ಲೋ ಬೇರೆ ಬೇರೆ ವಿದೇಶದಲ್ಲಿ ಇರುವಂಥವ್ರು ನಮಗಿಂಥ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ತಕ್ಕ ಹಾಗೆ ವ್ಯವಸ್ಥೆ ಮಾಡಬೇಕು. ಅಂಥ ವಿದ್ಯೆ ಬೇಕಾಗಿಲ್ಲ ಅಂತ ಅನಿಸುತ್ತೆ ನೋಡ್ರಿ. ಯಾವ ವಿದ್ಯೆಯಲ್ಲಿ ಸಂಸ್ಕಾರ ಇಲ್ಲೋ, ಪರಿವಾರವನ್ನ ಕೂಡಿಸ್ಕೊಂಡು ಹೋಗುವಂಥ ಶಕ್ತಿ ಇಲ್ಲೋ, ಅಂಥ ದುಡ್ಡಾಗ್ಲಿ ಉದ್ಯೋಗ ಆಗಲಿ ಇವತ್ತಿನ ಸಂದರ್ಭಕ್ಕೆ ಬೇಕಾಗಿಲ್ಲ. ಯಾವ ರೀತಿ ತಂದೆ ತಾಯಿಯನ್ನ ಅವರು ಯಾವ ರೀತಿ ಜೋಪಾನ ಮಾಡಿದ್ರು ಅಷ್ಟೇ ರೀತಿ ಅಷ್ಟೇ ಶ್ರದ್ಧೆಯಿಂದ ಜೋಪಾನ ಮಾಡಬೇಕು. ಅಂದ್ರೆ ಇಂಥ ದೋಷಗಳು ಬರುವುದಿಲ್ಲ. ಇಲ್ಲದೇ ಇದ್ರೆ ಭೂತಬಾಧೆ ಪ್ರೇತಬಾಧೆ ಕಟ್ಟಿಟ್ಟ ಬುತ್ತಿ. ಇಲ್ಲಿ ನೀವು ಕಳ್ಕೊಂಡ್ರೆ ಇನ್ನು ವಿದೇಶದಲ್ಲಿ ಹೋಗಿ ಅಲ್ಲೆಲ್ಲ ಹೋಮ್ಲೆಸ್ ಅಂತ ಕರೀತಾರೆ. ಮುಂದಿನ ಸ್ಥಿತಿ ನೀವು ಕಲ್ಪನೆ ಮಾಡ್ಕೋಬೇಕು. ಕೆಲವರು ಎಲ್ಲೆಲ್ಲಿ ತಂದೆ ತಾಯಿಯನ್ನ ವಿದೇಶದಲ್ಲಿ ತಾವಿದ್ದು ತಂದೆ ತಾಯಿಯನ್ನ ಇಲ್ಲಿ ಬಿಟ್ಟು ಇದ್ದಿರೋ ಅಂಥವ್ರಿಗೆಲ್ಲ ಇದನ್ನ ಮಾತು. ಇದು ಸಿಟ್ಟಿನಿಂದ ಹೇಳುವಂಥದ್ದಲ್ಲ. ಎಷ್ಟೋ ಜನ ಬಹಳ ವಿಶಿಷ್ಟವಾಗಿ ಬಹಳ ಚೆನ್ನಾಗಿ ತಮ್ಮ ಪರಿವಾರವನ್ನ ಕಾಯ್ಕೊಂಡಿದ್ದಾರೆ. ಅದೇ ರೀತಿ ಉದ್ಯೋಗವನ್ನು ನಡೆಸ್ತಾ ಇದ್ದಾರೆ, ಒಳ್ಳೆ ಉದ್ಯೋಗವನ್ನು ಪಡೆದಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಪರಿವಾರದ ಒಟ್ಟಿಗೆ ಇರುವ ಹಾಗೆ ನೋಡ್ಕೊಂಡಿದ್ದಾರೆ. ಅವರು ವ್ಯವಸ್ಥೆಯನ್ನ ಮಾಡಿಕೊಟ್ಟು ತಂದೆ ತಾಯಿಯನ್ನು ಅಲ್ಲೇ ಕರ್ಕೊಂಡು ಹೋದವರಿದ್ದಾರೆ, ತಾವಿರುವಂತಹ ಸ್ಥಳದಲ್ಲಿ ತಮ್ಮ ಮನೆಯಲ್ಲಿ ಇಟ್ಕೊಂಡು ನೋಡ್ಕೊಳ್ಳುವಂಥವ್ರಿದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಯಾರ್ಯಾರು ವ್ಯವಸ್ಥೆಯನ್ನ ಹಿರಿಯರ ಸೇವೆಯನ್ನ ಮಾಡ್ತಾ ಇದ್ದಾರೋ ಅವರಿಗೆ ರಾಹು ಕೇತುವಿಗೆ ಸಂಬಂಧಪಟ್ಟ ಹಾಗೆ ಪಿತೃದೋಷ ಬರುವುದಿಲ್ಲ, ಭೂತ ಬಾಧೆ ಪ್ರೇತ ಬಾಧೆ ಆಗುವುದಿಲ್ಲ. ಇದನ್ನು ಬಿಟ್ರೆ ನೋಡ್ರಿ, ಯಾವ ವ್ಯಕ್ತಿ ತಮ್ಮ ಪರಿವಾರವನ್ನೇ ನೋಡ್ಕೊಳ್ಳಿಕ್ಕಾಗುವುದಿಲ್ಲೋ ಅವರು ಇನ್ನು ಹೊರಗಿನ ಸಮಾಜಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ವಿಚಾರವೂ ಇದೆ. ಎಲ್ಲೋ ಕುತ್ಕೊಂಡು ನಾವೆಲ್ಲ ಬಹಳ ದೊಡ್ಡವರು ಅನ್ನುವಂಥ ಸ್ಥಿತಿಯಲ್ಲಿ ಸ್ಟೇಟಸ್ ಮೂಲಕ ಅವರು ಹೇಳ್ತಾ ಇರ್ತಾರೆ, ಆದ್ರೆ ವಾಸ್ತವದಲ್ಲಿ ಹಾಗಿಲ್ಲ. ಎಷ್ಟು ಜನ ನಮ್ಮ ಎದುರಿಗೆ ಒಳ್ಳೆಯವರು ಕಾಣಿಸ್ತಾರೆ ಅಂತ ಹೇಳಿದ್ರೆ, ಹಿರಿಯರಾದ ತಂದೆ ತಾಯಿಯನ್ನ ಅಜ್ಜ ಅಜ್ಜಿಯನ್ನ ನೋಡ್ಕೊಳ್ಳೋದಕ್ಕಾಗಿ ಒಳ್ಳೆ ಉದ್ಯೋಗವನ್ನು ಬಿಟ್ಟು ಬಂದು ನೋಡ್ಕೊಳ್ತಾ ಇದ್ದಾರೆ, ಅವ್ರ ಜೊತೆಗೆ ಜೀವನ ಮಾಡ್ತಾ ಇದ್ದಾರೆ, ಕೃಷಿಯನ್ನ ಮಾಡ್ತಾ ಇದ್ದಾರೆ, ಉದ್ಯೋಗ ಇದ್ರೂ ಸಹಿತ ಅದನ್ನು ಬಿಟ್ಟು ಪರ್ಯಾಯ ಮಾರ್ಗಗಳನ್ನು ಹುಡುಕ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಒಂದ್ ಕಡೆ ರಾಜರು ಹೇಳ್ತಾ ಇದ್ದಾರೆ, ಯಾವ ದೇಶ ಸುಭಿಕ್ಷ, ಯಾವ ದೇಶದಲ್ಲಿ ಧರ್ಮ ಇದೆ ಅಂತ. ಧರ್ಮ ಅಂದ್ರೆ ಈಗ ನಾವು ನೀವು ತಿಳಿದಂಥ ಜಾತಿ ವ್ಯವಸ್ಥೆಯ ಧರ್ಮ ಅಂತಲ್ಲ, ಅದು ಒಂದು ಡ್ಯೂಟಿ, ಕರ್ತವ್ಯ, ಶ್ರಾದ್ದ ಅನ್ನೋದು ಕರ್ತವ್ಯ. ಯಾವ ದೇಶದಲ್ಲಿ ವೃದ್ಧರು ಒಳ್ಳೆ ಸಂತೋಷದಿಂದ ಜೀವನ ಮಾಡ್ತಾ ಇದ್ದಾರೋ ಆ ದೇಶ ಸುಭಿಕ್ಷದ ಅಂತ ಅರ್ಥ. ಯಾವ ದೇಶದಲ್ಲಿ ಯುವಕರು ಒಳ್ಳೆಯ ಸ್ಥಿತಿಯಲ್ಲಿ ಉದ್ಯೋಗದಲ್ಲಿ ನಿರತರಾಗಿದ್ದಾರೋ ಆ ದೇಶ ಸುಭಿಕ್ಷದ ಅಂತ ಅರ್ಥ. ಯಾವ ದೇಶದಲ್ಲಿ ಮಕ್ಕಳು ಆಟ ಆಡ್ಕೊಂಡಿದ್ದವೋ ಅವು ಆ ದೇಶ, ಆ ಕ್ಷೇತ್ರ ಸುಭಿಕ್ಷದ, ಆ ದೇಶ ಧರ್ಮದಿಂದ ಕೂಡಿದೆ ಅಂತ ಹೇಳ್ತಾರೆ. ಎಲ್ಲಿ ಧರ್ಮ ಇಲ್ಲೋ ಅಲ್ಲಿ ರಾಹು ಇದ್ದಾನಂತ ಅರ್ಥ. ಎಲ್ಲಿ ಕರ್ತವ್ಯ ಪ್ರಜ್ಞೆ ಇಲ್ಲೋ ಅಲ್ಲಿ ರಾಹು ಇದ್ದಾನಂತ ಅರ್ಥ. ರಾಹುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳು ಅಲ್ಲಿ ಬರ್ತಾವೆ. ಈಗಿನ ಸ್ವ ಇಚ್ಛೆಯ ಜೀವನ ಏನಿದೆ, ಮಕ್ಕಳನ್ನ ಹಾಸ್ಟೆಲ್ನಲ್ಲಿ ಬಿಟ್ಟು, ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಬಿಟ್ಟು ತಾವಷ್ಟೇ ಇರುವಂತಹ ಒಂದು ಯಾವ ಜೀವನ ಪದ್ಧತಿ ಇದೆಯಲ್ಲ, ಈ ಜೀವನ ಪದ್ಧತಿ ನಮ್ಮ ಜ್ಯೋತಿಷ್ಯಕ್ಕೆ ಇದರಲ್ಲಿ ಪರಿಹಾರ ಇಲ್ಲಿ ಜ್ಯೋತಿಷ್ಯದಲ್ಲಿ ಇಂತಹ ಸ್ವೇಚ್ಛೆಗೆ ಪರಿಹಾರಗಳು ಇಲ್ಲ. ಶಾಸ್ತ್ರವನ್ನು ನಂಬುವುದಾದರೆ ಶಾಸ್ತ್ರದಲ್ಲಿ ಹೇಳಿದಂತೆ ನಡಿಬೇಕು. ಇದು ಇಂತಹ ಅನೇಕ ಜನ ಒಳ್ಳೆಯ ಮಕ್ಕಳು ತಮ್ಮ ತಂದೆ ತಾಯಿಯನ್ನ ಕಾಪಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇಂಥ ದೋಷಗಳು ಬಂದಾಗ ಏನು ಪರಿಹಾರ ಅಂತ ಅನೇಕ ಸಣ್ಣ ಸಣ್ಣ ಪರಿಹಾರಗಳಿವೆ. ಅಂಥದ್ರಲ್ಲಿ ಒಂದು ನಾನು ಹೇಳ್ತಾ ಇದ್ದೀನಿ, ಅದು ಕೂಷ್ಮಾಂಡ ದಾನ ಅಂತ. ಬಹಳ ಸಣ್ಣ ಪರಿಹಾರ. ಸಾವಿರಾರು ಜಪಗಳನ್ನು ಮಾಡಿ, ದಶಾಂಶ ಸ್ವಾಹಾಕಾರ ಮಾಡಿ, ಆನಂತರ ಹೋಮ ಹವನ ದಾನಾದಿಗಳನ್ನು ಮಾಡುವಂಥ ಏನು ಕ್ರಮ ಇದೆ ಅದನ್ನು ಮಾಡ್ಬೋದು. ಯಾರಿಗೆ ಅದನ್ನೆಲ್ಲ ಮಾಡುವಂಥ ಸಾಧ್ಯತೆಗಳಿದೆ ಅವರು ಮಾಡಿ. ಇದು ಯಾರಿಗೆ ಅಂತ ಹೇಳಿದ್ರೆ, ಆಯಾ ಸ್ಥಾನಗಳು ಏನು ಹೇಳಿದೆ ಆ ಸ್ಥಾನಗಳಲ್ಲಿ ರಾಹು ಅಥವಾ ಕೇತು ಇದ್ದಾಗ, ದೋಷ ಇದ್ದಾಗ ಅವ್ರು ಮಾಡಬೇಕು. ಒಂದು ವೇಳೆ ಆ ದೋಷಗಳು ಇಲ್ಲದೇ ಇದ್ರೂ ಸಹಿತ ಕೂಷ್ಮಾಂಡ ದಾನ ಮಾಡಿದರೆ ಬ್ರಹ್ಮಾಂಡವನ್ನು ದಾನ ಮಾಡಿದಂಥ ಫಲ ಬರ್ತದೆ. ರುದ್ರಯಾಮಣದಲ್ಲಿ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ, ಅಥದಾನಂ ಪ್ರವಕ್ಷಾಮಿ ಕೂಷ್ಮಾಂಡ ಫಲಸನ್ಯಕಂ. ಈ ಕೂಷ್ಮಾಂಡ ದಾನ ಮಾಡುವ ಕ್ರಮ ಹೆಂಗ ಅಂತ ಹೇಳಿದ್ರೆ, ಒಂದು ಕುಂಬಳಕಾಯಿಯನ್ನು ತಂದು ಮಣೆಯ ಮೇಲಿಟ್ಟು ದೀಪ ಹಚ್ಚಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ, ನಾವು ಯಾವ ರೀತಿ ತೆಂಗಿನಕಾಯಿ ಕಲಶವನ್ನು ಇಟ್ಟು ಪೂಜೆ ಮಾಡ್ತೀವೋ ಅದೇ ರೀತಿ ಕಲಶಾರಾಧನೆ ಮಾಡಿದ ಹಾಗೆ ಕುಂಬಳಕಾಯಿಯನ್ನು ಇಟ್ಟು ಕೂಷ್ಮಾಂಡವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಧೂಪ ದೀಪ ನೈವೇದ್ಯ ಆರತಿ ಸ್ತೋತ್ರಗಳಲ್ಲಿ ಶಿವನಾಮ ಸ್ತೋತ್ರಗಳನ್ನು ಹೇಳ್ಬೋದು. ವಿಷ್ಣು ಸಹಸ್ರನಾಮ ವಿಶೇಷವಾಗಿ ಹೇಳಬೇಕು. ವಿಷ್ಣುವಿನ ಸಹಸ್ರನಾಮ ಸ್ತೋತ್ರವನ್ನು ಹೇಳಿ ಆ ಕೂಷ್ಮಾಂಡವನ್ನು ಹೊರಗಡೆ ಇಟ್ಟು ಛೇದನ ಮಾಡಿ ಅದರಲ್ಲಿ ಗುಪ್ತದಾನವನ್ನು ಇಟ್ಟುಕೊಟ್ರೆ ಶ್ರೇಷ್ಠ. ಇಲ್ಲ ಹಾಗೆ ಕೊಡ್ತೀವಿ ಅಂದರೆ ಆ ಕುಂಬಳಕಾಯಿಯನ್ನು ಒಂದು ವಸ್ತ್ರದಲ್ಲಿ ಕಟ್ಟಿ ಅದ್ರ ಜೊತೆಗೆ ಉದ್ದು ಮತ್ತು ಎಳ್ಳನ್ನು ಹಾಕುವಂಥ ಕ್ರಮವನ್ನು ಹೇಳಿದ್ದಾರೆ. ರಹಸ್ಯವಾಗಿರ್ತಕ್ಕಂಥ ಈ ದೋಷಕ್ಕೆ ಪರಿಹಾರ ಅತ್ಯಂತ ಸರಳ ಪರಿಹಾರ. ಇದರಿಂದ ಏನೇನು ಪರಿಹಾರ ಆಗ್ತಂದ್ರೆ, ಭ್ರೂಣ ಹತ್ಯಾದಿ ಪಾಪಾನಾಂ, ತಿಳಿದೇನೆ ಮಾಡಿರ್ತಕ್ಕಂಥ ಭ್ರೂಣ ಹತ್ಯಾದಿ ದೋಷಗಳು, ಕರ್ಮವಶಾತ್ ಬಂದಿರತಕ್ಕಂಥ ದೋಷಗಳು, ಯಾವ ಕರ್ಮಗಳು ಅಂತ ನಾವು ಚಿಂತನೆ ಮಾಡ್ತೀವಿ ಕರ್ಮ ಸಿದ್ಧಾಂತ ಅಂತ. ಈಗ ನಾವು ಮಾಡುವಂಥ ಏನು ಕ್ರಿಯೆ ಇದೆ ಇದು ಮುಂದಾದರೂ ಫಲ ಕೊಡೋದೆ. ಇವತ್ತಿನ ದಿವಸ ತಂದೆ ತಾಯಿಯನ್ನು ಯಾರು ನೋಡ್ಕೊಳ್ಳೋದಿಲ್ಲ, ಅವ್ರ ಮಕ್ಕಳು ಅವರನ್ನು ನೋಡ್ಕೊಳ್ಳೋದಿಲ್ಲ ಅನ್ನೋದು ಶುದ್ಧವಾಗಿ ಎಲ್ಲರಿಗೂ ಅರ್ಥವಾಗುವಂಥ ವಿಷಯ. ಇದು ರಹಸ್ಯ ಆಗಿರ್ತಕ್ಕಂಥದ್ದು. ತತ್ ತತ್ ಸಂಸರ್ಗಾದಿ ಪಾಪಾನಾಂ, ಈ ಎಲ್ಲ ಪಾಪಗಳು ಏನಿವೆ ಅಲ್ಲ, ಭ್ರೂಣ ಹತ್ಯಾದಿ ಪಾಪಗಳು, ತಂದೆ ತಾಯಿಯನ್ನ ನೋಡ್ಕೊಳ್ಳದೆ ಇರುವಂತಹ ಪಾಪಗಳು, ಇವೆಲ್ಲ ಪಾಪಗಳು ನಾಶವಾಗಲಿಕ್ಕೆ ಕುಂಬಳಕಾಯಿಯನ್ನ ದಾನ ಕೊಡಬೇಕು. ಏನು ಹೇಳ್ತಾರೆ, ಇದನ್ನ ಕೊಡುವಂಥ ದಿವಸ ಯಾವುದು? ಸಂಕ್ರಾಂತಿಗಳಲ್ಲಿ, ಹಬ್ಬಗಳಲ್ಲಿ, ಹರಿದಿನಗಳಲ್ಲಿ, ಏಕಾದಶಿ ದಿನದಲ್ಲಿ ಇಂಥ ದಾನವನ್ನು ಕೊಡಬಹುದು. ಅಂದ್ರೆ ಇದನ್ನ ಎಲ್ಲಿ ಯಾರಿಗೆ ಕೊಡಬೇಕು ಅಂತ ಹೇಳಿದ್ರೆ, ಯಾವುದಾದ್ರೂ ಸದ್ಬ್ರಾಹ್ಮಣರಿಗೆ ಕೊಡ್ಬೋದು, ಎಲ್ಲೇ ಸದುಪಯೋಗ ಆಗ್ತದೋ ಅಲ್ಲಿ ಕೊಡಬೇಕು. ಮಠಗಳಲ್ಲಿ ಅಥವಾ ಗುಡಿಗಳಲ್ಲಿ, ಇನ್ನೆಲ್ಲೋ ಜಾತ್ರೆ ನಡೆದಿರ್ತದೆ, ದಾಸೋಹ ಅಂತ ನಡೀತಿರ್ತದೆ, ಅಂತಲ್ಲಿ ಎಲ್ಲೇ ಅನ್ನದಾನ ಆಗ್ತಿರ್ತದೋ ನೀವು ಕೊಟ್ಟಂಥ ಕುಂಬಳಕಾಯಿ ಅದು ಉಪಯೋಗ ಆಗಬೇಕು, ಆಹಾರದ ರೂಪದಲ್ಲಿ ಉಪಯೋಗ ಆಗಬೇಕು, ಆ ರೀತಿಯಾಗಿ ಕೊಡಬೇಕು. ಇನ್ನು ಗುಪ್ತದಾನ ಮಾಡುವಂಥವ್ರು ಅದರಲ್ಲಿ ಕೂಷ್ಮಾಂಡವನ್ನು ಒಳಗೆ ಸ್ವಲ್ಪ ಛೇದನ ಮಾಡಿ ಅದರಲ್ಲಿ ಗುಪ್ತವಾಗಿ ಇಟ್ಟು ಆ ದಾನವನ್ನು ಕೊಡುವಂಥವ್ರು ತಗೊಳ್ಳುವಂಥವ್ರು ಇಬ್ಬರಿಗೂ ಗೊತ್ತಿರಬೇಕು. ನೀವು ಏನು ಇಡ್ತೀರಿ ಅನ್ನೋದನ್ನು ಹೇಳೋದು ಬೇಕಾಗಿಲ್ಲ, ಆದರೆ ಗುಪ್ತದಾನ ಇದರಲ್ಲಿ ಇದೆ ಅಂತ ಹೇಳಬೇಕು. ಒಂದು ಬಂಗಾರದ ಮೂರ್ತಿಯನ್ನು ಹಾಕಿರಿ ಅಂತ ಇಟ್ಕೊಂಡು, ಅಥವಾ ಬೆಳ್ಳಿಯ ಮೂರ್ತಿಯನ್ನ, ವಿಷ್ಣು ಪ್ರತಿಮೆಯನ್ನ, ಗೋವನ್ನ ಇಟ್ಟಿದ್ದೀರಿ ಅಂತ ಇಟ್ಕೊಂಡು, ಅಥವಾ ಇನ್ನಷ್ಟು ಹೆಚ್ಚಿಗೆ ದಕ್ಷಿಣೆ ಇಟ್ಟಿದ್ದೀರಿ ಅಂತ ಇಟ್ಕೊಂಡು, ನೀವು ಏನು ಇಟ್ಟಿದ್ದೀರಲ್ಲ ಅದು ಅವ್ರಿಗೆ ಗೊತ್ತಿರಿ. ಇದರಲ್ಲಿ ಗುಪ್ತದಾನ ಇದೆ, ಗುರುಗಳೇ ತೋಳ್ರಿ, ಅಥವಾ ಮಠದಲ್ಲಿ ಅಥವಾ ಗುಡಿಯಲ್ಲಿ ನೀವು ಎಲ್ಲಿ ಕೊಡ್ತೀರಿ ದಾನ ಉಪಯೋಗ ಆಗುವಂಥ ಸ್ಥಳದಲ್ಲಿ ಕೊಡಬೇಕು ಅಂತ. ಈ ರೀತಿಯಾಗಿರ್ತಕ್ಕಂಥ ದಾನವನ್ನು ಮಾಡೋದ್ರಿಂದ ಈ ಎಲ್ಲ ದೋಷಗಳು ಪರಿಹಾರ ಆಗ್ತದೆ. ನೋಡ್ರಿ, ರಾಹು ನಡೆ ಏನದಲ್ಲ ಇದು ಅತ್ಯಂತ ನಿಗೂಢ. ಇಷ್ಟೆಲ್ಲ ಸ್ಥಾನಗಳಲ್ಲಿ ಅಂದ್ರೆ ಎರಡು ಸ್ಥಾನಗಳನ್ನು ಬಿಟ್ಟು ತೃತೀಯ ಮತ್ತು ಏಕಾದಶ ಇವು ಎರಡು ಭಾವಗಳನ್ನ ಬಿಟ್ಟರೆ ಇನ್ನು ಉಳಿದ ಎಲ್ಲಾ ಸ್ಥಾನಗಳಲ್ಲೂ ದೋಷಯುಕ್ತಿ ಅಂತ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ಸಾಮಾನ್ಯತಃ ಅನೇಕ ಜನರಿಗೆ ಇದು ದೋಷ ಇದ್ದೇ ಇರ್ತದೆ. ಒಂದಿಲ್ಲ ಒಂದು ಹಂತದಲ್ಲಿ ತಂದೆ ತಾಯಿಗೆ ನಾವು ನೋಡ್ಕೊಳ್ಳೋದಿಲ್ಲ ಅಂದ್ರೆ ನಾವು ಅಷ್ಟೇ ಅಲ್ಲ, ವಿರುದ್ಧ ಮಾತಾಡಿದ್ರೆ, ತಿರುಗಿ ಮಾತಾಡಿದ್ರೆ ಕೂಡ ದೋಷ ಬರ್ತದೆ. ಬ್ರಾಹ್ಮಣರಿಗಾಗ್ಲಿ ಅಥವಾ ತಂದೆ ತಾಯಿಗಾಗ್ಲಿ ಹಿರಿಯರಿಗಾಗ್ಲಿ ನೀವು ವಿರುದ್ಧವಾಗಿ ಮಾತಾಡಿದ್ರೆ, ಅವ್ರ ಮಾತನ್ನ ಕೇಳದೇ ಇದ್ರೆ ಅವಾಗೂ ಸಹಿತ ದೋಷ ಬರ್ತದೆ. ಇವು ತಿಳಿದೇ ಇದ್ದ ಆಗದಂತಹ ಸಣ್ಣ ಸಣ್ಣ ಪಾಪಗಳು, ಆ ಎಲ್ಲ ಪಾಪಗಳು ನಾಶವಾಗಲಿಕ್ಕೆ ಕೂಷ್ಮಾಂಡ ದಾನವನ್ನು ಮಾಡ್ರಿ ಅಂತ ಹೇಳಿ ರುದ್ರಯಾಮಣದಲ್ಲಿ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿಗೆ ಯಾವಾಗ ನಮಗೆ ತೊಂದರೆಗಳು ಬರ್ತಾ ಇರ್ತವೆ, ಮಾಡುವಂಥ ಕೆಲಸದಲ್ಲಿ ಅಡೆತಡೆಗಳು ಬಂದಾಗ, ಭೂತ ಪ್ರೇತಾದಿಗಳ ಬಾಧೆ ಇದ್ದಾಗ, ಅಂತಹ ಸಂದರ್ಭದಾಗ ನೀವು ಆಯಾ ಕ್ಷೇತ್ರಕ್ಕೆ ಹೋಗಿ ಆ ಬಾಧೆಯನ್ನು ಕಡಿಮೆ ಮಾಡ್ಕೋಬಹುದು. ಜ್ವರಾದಿ ದೋಷಗಳು ಬಂದಾಗ, ಆಗ ಹೇಳಿದ್ವಿ ನಾವು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದಂತ. ಆರೋಗ್ಯದಲ್ಲಿ ವ್ಯತ್ಯಾಸ ಆದಾಗ ಜ್ಯೋತಿಷಿ ಎಷ್ಟು ಮುಖ್ಯನೋ ವೈದ್ಯರು ಅಷ್ಟೇ ಮುಖ್ಯ. ಆರೋಗ್ಯ ಔಷಧಿ ಹತ್ತಬೇಕಾದ್ರೆ ಔಷಧಿ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿ ಅಂತೇಳಿ ಅವ್ರಿಗೆ ಅಂತಹ ಒಂದು ವಿಶೇಷ ಸ್ಥಾನ ಇದೆ. ಔಷಧಿಯನ್ನ ಸಹಿತ ಔಷಧಿ ಕರ್ಮವನ್ನ ಒಳ್ಳೆಯ ಮುಹೂರ್ತದಲ್ಲಿ ಮಾಡಿಸ್ಬೇಕು ಅಂತ. ಈ ರೀತಿಯಾಗಿ ರಾಹು ಮತ್ತು ಕೇತು ಸ್ಥಾನಫಲ, ಭಾವಫಲ ಮತ್ತು ಪರಿಹಾರ. ಈ ಪರಿಹಾರ ಅಲ್ಲದೆ ಇನ್ನೂ ಅನೇಕ ಪರಿಹಾರಗಳಿವೆ. ತಮ್ಮ ತಮ್ಮ ತಾವು ಎಲ್ಲಿ ವಿಶ್ವಾಸವನ್ನು ಮಾಡ್ತೀರಿ ಆ ಎಲ್ಲ ಜ್ಯೋತಿಷಿಗಳು ಹೇಳುವಂತಹ ಪರಿಹಾರ ಕ್ರಮಗಳನ್ನು ಅನುಸರಿಸಿ ಒಳ್ಳೆಯ ಫಲಗಳನ್ನು ಪಡೀರಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಚಿಂತನೆಯನ್ನು ಮುಗಿಸ್ತಾ ಇದ್ದೀನಿ. ಹರೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.